Welcome to the channel Svasti Creations. ಅಭಿನಂದನೆ ಸಾಯಿಸುತೆಯವರ ಸಾಮಾಜಿಕ kadambari.
ಕಮಲ ಹಣೆ ಚಚ್ಚಿಕೊಂಡ್ಳು. ಅಂದು ಚಾರುಲತಾ ಮೂರ್ತಿಯ ವಿವಾಹವಾದ ದಿನ. ಮೂರ್ನೂರ ಅರವತ್ತೈದು ದಿನಗಳು ಕಳೆಯದ ಎಷ್ಟೋ ದಿನಗಳ ಮೊದಲೇ ಬೇರೆ ಬೇರೆಯಾಗಿದ್ರು. ತಲೆಗೆ ನೀರು ಹಾಕಿಕೊಂಡು ಟವಲಿನಿಂದೊರೆಸುತ್ತಾ ಬಂದ ತಂಗಿಯನ್ನ ನೋಡಿ ನಿಂತ. ಹ್ಯಾಪಿ ಮ್ಯಾರೇಜ್ ಆನಿವರ್ಸರಿ ಅನ್ಬೇಕಿತ್ತು, ಗ್ರ್ಯಾಂಡಾಗಿ ಆಚರಿಸಬೇಕಿತ್ತು, ದೊಡ್ಡ ಪ್ರೆಸೆಂಟೇಷನ್ ಕೊಟ್ಟು ರೇಗಿಸಬೇಕು. ಆದರೆ ಇಂದು ಯಾವುದೂ ಇಲ್ಲ. ಒಳಗೊಳಗೆ ಕುದಿಯುತ್ತಿದ್ದ. ಚಾರು ಎಂದು ನಿಲ್ಲಿಸಿದ. ಎಣ್ಣೆಯ ಅಭ್ಯಂಜನದಿಂದ ಕೆಂಪಾದ ಮುಖ ಮೇಲೆತ್ತಿ, ಏನ್ ಸರ್ ಸಮಾಚಾರ ತಮಾಷೆಯಾಗಿ ಪ್ರಶ್ನಿಸಿದ್ಲು. ಬಲವಂತದಿಂದ ಉಗುಳು ನುಂಗಿದ. ಇವತ್ತು ನರ್ಸಿಂಗ್ ಹೋಮ್ಗೆ ಹೋಗ್ಬೇಕು ಅಂತ ಅನ್ಸೋಲ್ಲ. ವಿಷಯ ಗೊತ್ತಿದ್ರಿಂದ ಪ್ರಶ್ನಿಸಿ ರಾಡಿ ಮಾಡುವುದರ ಇಷ್ಟವಾಗಲಿಲ್ಲ. ಹೋಗ್ಲಿ, ನನ್ನನ್ನಾದರೂ ಡ್ರಾಪ್ ಮಾಡು, ಇದೊಂದಿನನಾದರೂ ಬಸ್ಗೆ ಕಾಯೋದು ತಪ್ಪುತ್ತೆ ಅನ್ನುವ ವೇಳೆಗೆ ಅಡಿಗೆ ಮನೆಯಿಂದ ಹೊರಬಂದ ನೀರದ, ಇವತ್ತು ನಮ್ಮ ತಾಯಿ ಮನೆಗೆ ಹೋಗ್ತೀವಿ. ಕರೆಕ್ಟ್, ಅದೇ ಸರಿ. ಮುಂದಿದ್ದ ಕೂದಲನ್ನ ಚಾರುಲತಾ ಹಿಂದಕ್ಕೆ ಎತ್ತಿ ಹಾಕಿಕೊಂಡು, ನಂಗಂತೂ ಒತ್ತಾಯ್ತು, have A nice time ಎಂದು ತನ್ನ ಪಾಡಿಗೆ ತಾನು ಹೋದ್ಲು. ಡಾಕ್ಟರ್ ನವೀನ್ ಆಕಳಿಸುತ್ತಾ ಸೋಮಾರಿಯಂತೆ, ಬೇಗ ರೆಡಿ ಆಗ್ಬಿಡು, ನನಗೂ ಆ ಕಡೆ ಹೋಗೋದಿದೆ ಎಂದು ಅವಸರಿಸಿದ. ತಿಂಡಿಯಾಗಿದ್ರೂ ತಿನ್ನೋಕೆ ಕೂಡ ಬಿಡಲಿಲ್ಲ. ಒಂದು ಹಳೆ ಶರ್ಟು ಪ್ಯಾಂಟು ಹಾಕಿಕೊಂಡವನು ಅವಳನ್ನ ಕೂಡಿಸಿಕೊಂಡು ಸರ್ಕಲ್ಗೆ ಬರುವ ವೇಳೆಗೆ ಸ್ಕೂಟರ್ ನಿಂತಿತು. ಬಹಳ ಸಾಹಸ ಮಾಡಿದ. ಜಪ್ಪಯ್ಯ ಅಂದ್ರೂ ಅಲ್ಲಾಡ್ಲಿಲ್ಲ. ಅಲ್ಲಿ ಮೆಕ್ಯಾನಿಕ್ ಶಾಪ್ ಇದೆ, ನಡಿ ಹೇಳಿದ. ಮೆಕ್ಯಾನಿಕ್ಗೆ ಸ್ಕೂಟರ್ ಒಪ್ಪಿಸಿ ಹಿಂದಕ್ಕೆ ಬಂದ. ಪೂರ್ತಿ ಬಿಚ್ಚಬೇಕಂತೆ, ಸಂಜೆವರೆಗೂ ಆಗುತ್ತೇನೋ. ಆರಾಮಾಗಿ ಬಾಗ್ಲಾಕಿರೋ ಅಂಗಡಿ ಮುಂದಿನ ಜಗಲಿ ಮೇಲೆ ಕುತ್ಕೋ, ಸರಿಯಾದ್ಮೇಲೆ ಹೋಗೋಣ. ಆರಾಮಾಗಿ ನುಡಿದಾಗ ಬೆಚ್ಚಿದ್ಲು. ಬೆಳಗಿನ ತಿಂಡಿ ಇಲ್ಲ. ಒಂದು ಪರ್ಲಾಂಗ್ನಷ್ಟು ದೂರ ನಡೆಸಿದ್ದ. ಇನ್ನ ಸಂಜೆವರೆಗೂ ಇಲ್ಲಿ ಕಾದು ಕೂಡುವುದೆಂದ್ರೆ ಅವಳಿಂದಾಗದ ಕೆಲಸ. ನನ್ನ ಕೈಯಲ್ಲಾಗೋಲ್ಲ ಎಂದಳು ಅತ್ತಿತ್ತ ನೋಡಿ. ನಾನೇನ್ ಮಾಡ್ಲಿ, ಸ್ಕೂಟರ್ ಮೆಕ್ಯಾನಿಕ್ ಕೊಟ್ಟು ಹೋಗೋಕ್ಕಾಗಲ್ಲ. ಹಿಂದಕ್ಕೋಗ್ತೀಯೋ ಮುಂದಕ್ಕೋಗ್ತೀಯೋ ಯೋಚ್ಸು. ಅಡ್ಡಗೋಡೆಯ ಮೇಲೆ ದೀಪವಿಟ್ಟಂತೆ ನುಡಿದ. ದೊಡ್ಡ ಮನೆ, ಚಾಕರಿಯೂ ಜಾಸ್ತಿ, ಕೆಲಸದವರು ಸಿಗ್ತಿರ್ಲಿಲ್ಲ. ಮೂರು ದಿನಕ್ಕೊಮ್ಮೆ ಬೋರ್ ಕೆಡುತ್ತಿತ್ತು. ನಾಲ್ಕನೇ ಮನೆಯಲ್ಲಿರುವ ಬಾವಿಯಿಂದ ನೀರು ಸೇದಿ ತರಬೇಕಿತ್ತು. ಚಾರುಲತಾ ಮನೆಯಲ್ಲಿದ್ರೆ ಎಲ್ಲ ಅವಳೇ ಮಾಡ್ತಿದ್ಲು. ಈಗ ಅವಳು ಕಂಪ್ಯೂಟರ್ ಕ್ಲಾಸ್ಗೆ ಸೇರ್ಕೊಂಡಿದ್ರಿಂದ ಮನೆ ಬೇಗ ಬಿಡಬೇಕಿತ್ತು. ಆದ್ರಿಂದ ಮುಕ್ಕಾಲ್ ಕೆಲಸ ಅವಳ ಮೇಲೆ ಬೀಳ್ತಿತ್ತು. ಇಲ್ಲಿಗೆ ಬಂದಮೇಲೆ ವಾಸುದೇವಯ್ಯನವರ ಗೆಳೆಯರ ಸಂಖ್ಯೆ ಜಾಸ್ತಿಯಾಗಿತ್ತು. ಒಬ್ಬರಲ್ಲ ಒಬ್ಬರು ಬರುತ್ತಿದ್ರಿಂದ ಮೊದಲಿನ ಹಾಗೆ ಅಡುಗೆ ಕೆಲಸ ಮಾಡ್ತಿರ್ಲಿಲ್ಲ. ಆದ್ರಿಂದ ಒಂದೆರಡು ದಿನಗಳಾದರೂ ಅಮ್ಮನ ಮನೆಯಲ್ಲಿರ್ಬೇಕೆನ್ಸಿತ್ತು.
ಅಮ್ಮನ ಮನೆಗೆ ಹೋಗ್ತೀನಿ ಎಂದ ಕೂಡಲೇ ಸಂತೋಷದಿಂದ ಬಿ ಟಿ ಎಸ್ ಬಸ್ನಲ್ಲಿ ಕೂಡಿಸಿ ತನ್ನ ಪಾಡಿಗೆ ತಾನು ಬಂದು ಸ್ಕೂಟರ್ ಸ್ಟಾರ್ಟ್ ಮಾಡಿಕೊಂಡು ಮನೆ ಕಡೆ ನಡೆದ. ತನ್ನ ಎದೆಯಲ್ಲಿನ ಕೋಪವನ್ನ ಎಲ್ಲಿ ನೀರದ ಮೇಲೆ ಚೆಲ್ಲುತ್ತೇನೋ ಎಂದು ಕಳಿಸಿ ಕೈ ತೊಳೆದುಕೊಂಡಿದ್ದ. ಪ್ರತಿಯೊಬ್ಬರೂ ವಿವಾಹವಾಗುವ ಮುನ್ನ ಒಮ್ಮೆಯಲ್ಲ ಹತ್ತು ಸಲವಾದರೂ ಯೋಚಿಸಬೇಕೆಂದುಕೊಂಡ. ಗೇಟಿನ ಬಳಿ ಸ್ಕೂಟರ್ ನಿಲ್ಲಿಸುವ ವೇಳೆಗೆ ಚಾರುಲತಾ ಬಂದಳು. ಕಣ್ಣಲ್ಲಿ ಅಚ್ಚರಿ. ಎಲ್ಲಿ ನೀರದ ಅತ್ತಿಗೆ? ಅರ್ಧ ದಾರಿನಲ್ಲಿ ಇಳಿಸ್ಬರ್ಲಿಲ್ಲ ತಾನೆ? ಮಾರಾಯ, ನೀನು ತುಂಬ ತುಂಬಾನೇ ಬದಲಾದೆ ರೇಗಿಸಿದ್ಲು. ಸ್ಕೂಟರ್ ಸೀಟ್ ಮೇಲೆ ಒಂದು ಏಟು ಹಾಕಿ, ಖಂಡಿತ ಶೋರ್, ನೀನು ಏನೇನು ಮಾತಾಡೋಕೆ ಶುರು ಮಾಡಿದೆ? ಸ್ಕೂಟರ್ ಕೈ ಕೊಟ್ಟು ಮೆಕ್ಯಾನಿಕ್ ಶಾಪ್ವರೆಗೂ ತಳ್ಕೊಂಡೋದೆ. ಅವಳಿಗೆ ಹಿಂದಕ್ಕೆ ಬರೋಕೆ ಇಷ್ಟವಿರಲಿಲ್ಲ, ಅದಕ್ಕೆ ಸಿಟಿ ಬಸ್ ಹತ್ತಿಸ್ದೆ. ಏನು ತೊಂದರೆ ಇಲ್ಲ, ತುಂಬ ಸುಸ್ತಾಗಿದ್ದಾಳೆ, ಅಲ್ಲೋಗಿ ಉಪದೇಶ ತಗೊಳ್ಳಿ. ಚಾರು, ನೀನು ಆಫೀಸಿಗೆ ಹೋಗೋದು ಬೇಡ, ತುಂಬ ಲೋನ್ಲಿನೆಸ್ ಕಾಡ್ತಾ ಇದೆ ಎಂದು ಸ್ಕೂಟರ್ನ ಗೇಟಿನೊಳಕ್ಕೆ ತಳ್ಳಿದ. ಅವನತ್ತ ತಿರುಗಿದ ಚಾರುಲತಾ, ನವೀನಣ್ಣ, ನೀನು ನರ್ಸಿಂಗ್ ಹೋಮ್ಗೆ ಹೋಗ್ಬಿಡು, ನಂಗೆ ಗೊತ್ತು ನಿನ್ನ ನೋವು. ಏನು ಮಾಡೋ ಪರಿಸ್ಥಿತಿಯಲ್ಲಿ ಇಲ್ಲದಾಗ ಎಲ್ಲ ನುಂಗ್ಕೋಬೇಕು, ಸಾಂತ್ವನದ ದನಿಯಲ್ಲಿ ಹೇಳಿದ್ಲು. ಡಾಕ್ಟರ್ ನವೀನ್ ಅವಳ ಮಾತುಗಳನ್ನು ಕೇಳಿಸಿಕೊಳ್ಳದವನಂತೆ ಮನೆಯೊಳಕ್ಕೆ ನಡೆದ. ಇದೇ ದಿನ ತಂಗಿಯ ಕೈ ಮೂರ್ತಿಯ ಕೈಗೊಳಗಿಟ್ಟು ಹರ್ಷಿಸಿದ್ದ. ನೂರು ಸಲ ಸಂತೋಷವಾಗಿರಲೆಂದು ಹಾರೈಸಿದ್ದ. ಅದು ಸುಳ್ಳಾಯಿತು. ಅದಕ್ಕೆ ತಾನೇ ಕಾರಣ. ಸೋಫಾ ಮೇಲೆ ಕುಸಿದವನು ಜೋರಾಗಿ ಬಿಕ್ಕುತ್ತಾ ಹಣೆ ಚಚ್ಚಿಕೊಳ್ಳತೊಡಗಿದ ಹುಚ್ಚನಂತೆ. ಅವನ ತಾಳ್ಮೆ, ವಿವೇಕ ಎಲ್ಲ ಸತ್ತು ಹೋಗಿತ್ತು. ಮನೆಯಲ್ಲಿದ್ದ ಸಾಮಾನುಗಳನ್ನೆಲ್ಲ ಎತ್ತಿ ಕುಕ್ಕಿದ, ಎರಚಾಡಿದ. ಸ್ಟೀಲ್ ಫ್ರೇಮ್ನಲ್ಲಿದ್ದ ಅವನ ಮದುವೆಯ ಫೋಟೋನ ಗೋಡೆಗೆ ಅಪ್ಪಳಿಸಿದ. ಗಾಜಿನ ಚೂರುಗಳು ಎಲ್ಲೆಡೆ ಎರಚಾಡಿದ್ವು. ಏನು ಇದು ನವೀನ್? ರೂಮಿನಲ್ಲಿದ್ದ ಅವನ ತಂದೆ ಓಡಿ ಬಂದ್ರು. ರೋಷದಿಂದ ಅವರತ್ತ ನೋಡಿದ. ಅಂದು ನೀನೇನ್ ಮಾಡ್ತಾ ಇದ್ಯಪ್ಪ? ಎದ್ರು ಮನೆ ಹುಡ್ಗಿ ವಿವಾಹವಾಗದಿದ್ರೆ ನಿನ್ನ ಮಗನೇನು ಆತ್ಮಹತ್ಯೆ ಮಾಡ್ಕೊತಾ ಇದ್ನಾ? ಇಲ್ಲ ನೀರದ ಉರುಳು ಹಾಕೋತಾ ಇದ್ಲಾ? ಅಮ್ಮ ಬದುಕಿದ್ರೆ ಚಾರು ಬದುಕು ಈ ರೀತಿ ಆಗೋಕೆ ಅವಕಾಶ ಮಾಡ್ಕೊಡ್ತಾ ಇದ್ಲಾ? ಹಾಳ್ ಮಾಡ್ಬಿಟ್ಟೆ ಅವಳ ಬಾಳು. ಜೀವನದಲ್ಲಿ ತಂದೆ ಎದುರಿಗೆ ನಿಂತು ಚಾರುಲತಾ ಹೋಗಿ ಅವನ ಬಾಯಿ ಮುಚ್ಚಿದ್ಲು. ಪ್ಲೀಸ್ ನವೀನಣ್ಣ, ಅಪ್ಪನ್ನ ಏನು ಅನ್ಬೇಡ ಮಾರಾಯ, ಇದ್ರಲ್ಲಿ ಯಾರ್ದು ತಪ್ಪಿಲ್ಲ ಅಂದ ಕೂಡ್ಲೆ ಮುಂದಿದ್ದ ಟೀಪಾಯ್ನ ಬಲವಾಗಿ ಒದ್ದ. ಅದು ಹೋಗಿ ಗೋಡೆಗೆ ಅಪ್ಪಳಿಸಿತು ಸದ್ದಿನೊಂದಿಗೆ. ಏ ಚಾರು, ಎಷ್ಟೊಂದು ಮೂರ್ಖಳ ನೀನು! ಅನ್ಯಾಯವಾಗಿ ಈ ಜುಜ್ಬಿ ಅಣ್ಣನ್ಗಾಗಿ ನಿನ್ ಸಂಸಾರ ಬಲಿ ಕೊಟ್ಟೆ. ಅವನಿಗೆ ತಂಗಿ ಹೆಚ್ಚಾದ್ಲು, ನಿನ್ ಮೇಲೆ ಸೇಡ್ ತೀರ್ಸ್ಕೊಂಡ. ಇವನು ಮಹಾ ದೊಡ್ಡ ಪ್ರೇಮಿ, ಆ ಮಹಾತಾಯಿಗಾಗಿ ನಿನ್ ಜೀವನನ ಬಲಿ ಕೊಟ್ಬಿಟ್ಟ. ನನ್ಗೆ ಶಿಕ್ಷೆ ವಿಧಿಸೋರು ಯಾರು? ರಪರಪನೆ ತಲೆ ಚಚ್ಚಿಕೊಂಡಾಗ ಅಪ್ಪ ಮಗಳಿಗೆ ಅವನನ್ನ ಹಿಡಿದಿಡಲು ಸಾಧ್ಯವಾಗಲಿಲ್ಲ. ಅವನ ಅಳು ಮಾತು ನಿಲ್ಲಲು ಗಂಟೆಯೇ ಬೇಕಾಯಿತು.
ಬಲವಂತದಿಂದ ಅವನನ್ನ ರೂಮಿಗೆ ಎಳೆದೊಯ್ದು ಎರಡು ನಿದ್ದೆ ಗುಳಿಗೆಗಳನ್ನ ನುಂಗಿಸಿ ಅಲ್ಲೇ ಕೂತಳು ಚಾರುಲತಾ. ಅವನ ಕೈಯಲ್ಲಿ ತಂಗಿಯ ಕೈಯಿತ್ತು. ಬಲವಾಗಿ ನವೀನ್ ಕಣ್ಣು ಮುಚ್ಚಿಕೊಂಡಿದ್ರೂ ಎರಡು ಕಡೆಯೂ ಸುರಿಯುತ್ತಿದ್ದ ಕಂಬನಿಧಾರೆ ಕೂದಲನ್ನು ತೋಯಿಸಿ ನಿಂಬಿನೊಳಗೆ ಮಾಯವಾಗುತ್ತಿತ್ತು. ಅವನ ಉದ್ರಿಕ್ತಗೊಂಡ ಮನಸ್ಸು ಸಮಾಧಾನಕ್ಕೆ ಬರಲು ಸಾಕಷ್ಟು ವೇಳೆ ಹಿಡಿಸಿತು. ನಿದ್ದೆ ಬಂದ ಮೇಲೆ ಹೊರ ಬಂದ ಚಾರುಲತಾ ಸಪ್ಪಗೆ ಕೂತ್ಲು. ಅವನು ನನ್ನ ಕೆನ್ನೆಗೊಡಿಬೇಕಿತ್ತು. ವಾಸುದೇವಯ್ಯ ಹಣೆ ಗಟ್ಟಿಸಿಕೊಂಡ್ರು. ಇದು ತೀರಾ ಅತಿ ಎನಿಸಿತು. ತಂದೆಯ ಸನಿಹ ಬಂದು ಕೂತು, ಇದೇನಪ್ಪ, ಅವನಂತೂ ತಾಳ್ಮೆ ಕಳೆದುಕೊಂಡ ಅಂದ್ರೆ ನೀವು ತಲೆ ಕೆಡಿಸ್ಕೊಳ್ಳೋದೆ? ಮಗ ಮಗಳು ಅನ್ನೋ ವ್ಯತ್ಯಾಸ ಯಾರಿಗಿರುತ್ತೋ ಏನೋ, ನಿಮ್ಗಂತೂ ಇರೋಲ್ಲ. ಅದಕ್ಕೆ ನೀವು ಹೊಣೆ. ಮಗ ಮೆಚ್ಕೊಂಡ ಹೆಣ್ಣಿನೊಂದಿಗೆ ಲಗ್ನ ಮಾಡೋದು ನಿಮ್ಮ ಕರ್ತವ್ಯವಾಗಿತ್ತು. ಅಮ್ಮ ಕಾಯಿಲೆ ಬಿದ್ದಾಗ ಸತ್ತಾಗ ನೀರದ ಕುಟುಂಬ ನಮಗೆ ಸಾಕಷ್ಟು ಮಾಡಿತ್ತು. ಅದರ ಕೃತಜ್ಞತೆ ನಮ್ಮೇಲಿತ್ತು. ಚೆನ್ನಾಗಿ ನಮ್ಮನ್ನ ಬಲ್ಲ ಹೆಣ್ಣು ಸೊಸೆಯಾಗಿ ಬರೋದು ನಿಮಗೆ ಸಂತೋಷದ ವಿಷಯ ಆಗಿತ್ತು. ಇದೆಲ್ಲ ಸಹಜವೇ. ನನ್ನ ಒಂಟಿತನಕ್ಕೆ ನೀವು ಹೊಣೆಯಲ್ಲ. ಆ ಮಾತುಗಳನ್ನೆತ್ಕೊಂಡು ಮನೆ ನೆಮ್ಮದಿ ಹಾಳು ಮಾಡ್ಕೊಳ್ಳೋದು ಬೇಡ. ನಾನು ಬರ್ತೀನಿ, ಅರ್ಧ ದಿನನಾದರೂ ಕೆಲಸ ಮಾಡ್ಬೋದು ಎಂದು ಉಸುರಿ ಎದ್ದು ಅವರ ಎರಡು ಕೈಗಳನ್ನು ಹಿಡಿದುಕೊಂಡು, ಅಪ್ಪ, ನೀವು ಖಂಡಿತ ತಾಳ್ಮೆ ಕಳ್ಕೋಬಾರ್ದು. ಅಣ್ಣನ ವಿವಾಹದ ಜೀವನ ಕೂಡ ನಾಶವಾಗ್ಬಿಡುತ್ತೆ. ಆಗಾಗೋಕೆ ಅವಕಾಶ ಕೊಡಬೇಡಿ. ಮನೆಯಿಂದ ಚಾರುಲತಾ ಹೊರಟಾಗ ತೀರಾ ಗೊಂದಲದಲ್ಲಿದ್ಲು. ಅರ್ಥವಾಗದ ನೋವು, ಸಂಕಟ. ಮೂರ್ತಿ ಎದೆಗೊರಗಿ ಕಣ್ಣೀರು ಸುರಿಸಬೇಕೆನಿಸಿತು. ಹೃದಯ ಮಿದುಳು ಬುದ್ಧಿ ಹೇಳ್ತು, ಹೆಣ್ಣು ಅಂದ ಮಾತ್ರಕ್ಕೆ ಆ ಮಟ್ಟಕ್ಕೆ ಇಳೀಬಾರ್ದು. ಮನಸ್ಸು ಇವೆರಡರ ನಡುವಿನ ಘರ್ಷಣೆಗೆ ಮೌನವಾಗಿತ್ತು. ನಿವೇದಿತಾ ನರ್ಸಿಂಗ್ ಹೋಮ್ ಎರಡನೇ ಬಸ್ ಸ್ಟಾಪ್ನ ಮುಂಭಾಗದಲ್ಲಿಯೇ. ಅಲ್ಲಿ ಯುಗಂಧರ್ನ ಕಾರ್ ನಿಂತಿದ್ದು ನೋಡಿ ಅವಳದೇ ದಕ್ಕೆನಿಸಿತು. ಮುಂದಿನ ಸ್ಟಾಪ್ನಲ್ಲಿ ಇಳಿದು ಆಟೋ ಮಾಡಿಕೊಂಡು ಹಿಂದಕ್ಕೆ ಬಂದಳು, ಆರುವ ಎದೆಯನ್ನು ಹಿಡಿದುಕೊಂಡು. ಮುಂಭಾಗದಲ್ಲಿಯೇ ಮೂರ್ತಿ ಎದುರಾದಾಗ ಸ್ವಲ್ಪ ಸಂಕೋಚಿಸಿದ್ರೂ ಭಾರವಾದ ಉಸಿರನ್ನ ದಬ್ಬಿ ನಿಂತಳು. ಮಾವನವರು ಹುಷಾರಾಗಿದ್ದಾರೆ ತಾನೇ? ವಿಚಾರಿಸಿದ್ಲು. ತುಂಬ ಸುಸ್ತಾಗಿದ್ರು, ಚೆಕಪ್ ಕರ್ಕೊಂಡು ಬಂದಿದ್ದೆ, ಅಮ್ಮ ಅಲ್ಲಿದ್ದಾರೆ ಎಂದು ತನ್ನ ಪಾಡಿಗೆ ತಾನು ಹೋದ. ತಾಯಿ ಸೊಸೆಯ ಬಗ್ಗೆ ತೀರಾ ಮೃದು ಮಾತುಗಳನ್ನು ಆಡುವುದರ ಜೊತೆಗೆ ಇಂದು ಬೆಳಿಗ್ಗೆ ಕಣ್ಣೀರು ಹಾಕಿದ್ರು. ಅವಳ ಸ್ಥಿತಿ ಹೇಗಿತ್ತೋ ಏನೋ. ಇವಳು ತಾನೇ ಬೇಡ ಅಂದ ಗಂಡನ್ನ ಮದ್ವೆ ಆಗ್ಬೇಕು ಅಂತ ಹಠ ಹಿಡಿದಿದ್ದು ತಪ್ಪು. ಇಂದು ಮಗಳನ್ನ ಕೂಡ ಒಂದು ಮಾತು ಅಂದಿದ್ರು ಧೈರ್ಯದಿಂದ. ಅದು ಇಂದು ಅವನು ವಿವಾಹವಾದ ದಿನ, ಮೊದಲ ಮ್ಯಾರೇಜ್ ಆನಿವರ್ಸರಿ ಗ್ರ್ಯಾಂಡಾಗಿ ಆಚರಿಸ್ಬೋದಿತ್ತು. ಸುಮ್ಮನೆ ತಲೆಕೆಡಿಸಿಕೊಂಡಿದ್ದ. ಯಾರೊಂದಿಗೋ ಮಾತಾಡುತ್ತಿದ್ದ ಮೃಣಾಲಿನಿ ಹಿಂದಕ್ಕೆ ತಿರುಗಿದವರು ಸೊಸೆಯನ್ನ ನೋಡಿ ಮುಖ ದಪ್ಪಗೆ ಮಾಡಲಿಲ್ಲ, ಅಸನ್ಮುಖರಾದರು.
ಬಸ್ನಲ್ಲಿ ಹೋಗ್ತಾ ಇದ್ದೆ, ಕಾರ್ ನೋಡಿ ಹಿಂದಕ್ಕೆ ಬಂದೆ, ಹೇಗಿದ್ದಾರೆ ಕೇಳಿದ್ಲು. ಕಷ್ಟ ಸುಖ ಹೇಳಿಕೊಳ್ಳಲು ಒಂದು ಹೆಣ್ಣಿನ ಜೀವದ ಅಗತ್ಯವಿತ್ತೇನೋ. ಕರ್ಚೀಫ್ನಿಂದ ಕಣ್ಣೊರೆಸಿಕೊಂಡು, ನಿನ್ನೆ ರಾತ್ರಿಯಿಂದ ತೀರಾ ಸುಸ್ತಾಗಿದ್ರು. ರಾತ್ರಿ ಮೂರ್ತಿನೂ ಬಂದ, ಚೆಕಪ್ಗೆ ಕರ್ಕೊಂಡು ಬಂದ್ವಿ. ಅವರು ಮೊದಲಿನಂತಾಗ್ಲೇ ಇಲ್ಲ. ಆಕೆ ಸ್ವರ ಪೂರ್ತಿ ಒದ್ದೆಯಾಯಿತು. ಇಲ್ಲ ಅತ್ತೆ, ಮಾವನವರು ಎಷ್ಟೋ ಬೇಗ ಚೇತರಿಸ್ಕೊಂಡಿದ್ದಾರೆ. ಅವ್ರಿಗೆ ಬಂದಿದ್ದು ಬಲವಾದ ಹಾರ್ಟ್ ಅಟ್ಯಾಕ್. ಇನ್ನೂ ಸ್ವಲ್ಪ ದಿನ ಬೇಕಾಗತ್ತೆ, ನೀವು ಕುತ್ಕೊಳ್ಳಿ ಎಂದು ರಟ್ಟೆ ಹಿಡಿದು ಕರೆದೊಯ್ದು ಅಲ್ಲೇ ಪಕ್ಕದ ಸ್ಟಾಲ್ನಲ್ಲಿದ್ದ ಬಿಸ್ಲೆರಿ ಬಾಟಲ್ ತಂದು ಕುಡಿಸಿ, ಪೂಜಾ ಕಾಣೋಲ್ವಲ್ಲ ಅತ್ತಿತ್ತ ನೋಟ ಹರಿಸಿದಾಗ ಅವಳು ಮುಂಬೈಗೋದ್ಲು, ಇನ್ನೂ ಸರಿಯಾಗಿ ಅವಳ ಆರೋಗ್ಯ ಸುಧಾರಿಸ್ಲಿಲ್ಲ ಮನಸ್ಸು ಬಿಚ್ಚಿ ಹೇಳಿಕೊಂಡ್ರು. ಕಾರ್ಡಿಯಾಲಜಿ ವಿಭಾಗಕ್ಕೆ ಹೋದವಳು ಹದಿನೈದು ನಿಮಿಷಗಳ ನಂತರ ಬಂದು ಏನೂ ಪರವಾಗಿಲ್ಲ ಅಂದ್ರು. ಬಹುಶಃ ಇಂದು ನಾಳೆ ಇಲ್ಲಿಯೇ ಇರಿಸ್ಕೊಂಡು ರೆಸ್ಟ್ಗಾಗಿ ನಾಳಿದ್ದು ಮನೆಗೆ ಕಳಿಸ್ತಾರಂತೆ ಎನ್ನುವ ವೇಳೆಗೆ ಕೈಯಲ್ಲಿ ಏನೋ ಹಿಡಿದು ಮೂರ್ತಿ ಬರುತ್ತಿದ್ದ. ಬರ್ತೀನಿ ಇನ್ನೊಂದು ಅಂದರೆ ಔಟ್ ಪೇಷಂಟ್ ಕಡೆಯ ಬಾಗಿಲಿನಿಂದ ಅದೃಶ್ಯವಾದಳು. ಚಾರುಲತಾ ಕಣೋ, ಮುಂದಿದ್ದ ಕಾರ್ ನೋಡಿ ಬಂದ್ಲಂತೆ. ಅವನು ಅದಕ್ಕೆ ಪ್ರತಿಕ್ರಿಯಿಸಲಿಲ್ಲ. ಡಾಕ್ಟರ್ನ ನೋಡೋದಿದೆ, ಈಗ ಬರ್ತೀನಿ ಹೋದ. ಅವನ ಮನಸ್ಸು ನೀರಿನಿಂದ ಹೊರಬಿದ್ದ ಮೀನಿನಂತೆ ಒದ್ದಾಡುತ್ತಿತ್ತು ವಿಲವಿಲ. ಇದೇ ದಿನ ಅವಳ ಕೈ ಹಿಡಿದು ಸಪ್ತಪದಿ ತುಳಿದಿದ್ದ. ಮೂರ್ತಿ ಹಿಂದಕ್ಕೆ ಬರುವ ವೇಳೆಗೆ ಅರ್ಧ ಗಂಟೆಯೇ ಆಯಿತು. ಗೆಲುವಿಲ್ಲದ ಮುಖ ನೋಡಿ ಆಕೆಯ ಕರುಳು ಕಿತ್ತು ಬಂದಂತಾಯಿತು. ಚೆಕಪ್ ಮುಗೀತಾ? ಧಾವಂತದಿಂದ ಕೇಳಿದ್ರು. ಆಯ್ತು, ಎವ್ರಿಥಿಂಗ್ is normal. ವೀಕ್ನೆಸ್ಗೆ ಆಯಾಸ ಕಾಣಿಸ್ಕೊಂಡಿದೆ ಅಂದ್ರು. ಏನು ಗಾಬರಿ ಬೇಡ, ಎರಡು ದಿನ ಇಲ್ಲಿರ್ಲಿ ಅಂತ ಅಂದಿದ್ದಾರೆ. ನಾನೂ ಹ್ಞೂ ಅಂದೆ. ಇಲ್ಲಿ ಅಪ್ಪನ ಜೊತೆ ನಾನಿರ್ತೀನಿ ಅಂದ. ಅದರ ಅಗತ್ಯವೇನಿಲ್ಲವೆಂದಿದ್ರು ಡಾಕ್ಟರ್. ಆದರೂ ಅವನ ಸಮಾಧಾನಕ್ಕೆ ಇರುವ ನಿರ್ಧಾರ ತಗೊಂಡಿದ್ದ. ತಾಯಿ ಮಗ ಮಧ್ಯಾಹ್ನ ಹತ್ತಿರದ ಹೋಟೆಲ್ನಲ್ಲಿ ಊಟ ಮಾಡಿ ಬಂದರು. ಯುಗಂಧರ್ ಪಥ್ಯದ ಊಟ ನರ್ಸಿಂಗ್ ಹೋಮ್ ಕ್ಯಾಂಟೀನ್ನಿಂದ ಬಂತು. ಅಂಥ ವ್ಯವಸ್ಥೆ ನಿವೇದಿತಾ ನರ್ಸಿಂಗ್ ಹೋಮ್ನಲ್ಲಿತ್ತು. ಸಂಜೆ ಐದರವರೆಗೆ ತಾಯಿ ಮಗ ಮನೆಗೆ ಹೊರಡುವಾಗ ಆಟೋದಿಂದ ಇಳಿಯುತ್ತಿದ್ದ ಚಾರುಲತಾ ಕಂಡ್ಲು. ನಿಮ್ಮಪ್ಪನ್ ನೋಡೋಕೆ ಬಂದಿದ್ದಾಳೆ ಅಂತ ಕಾಣುತ್ತೆ. ಇಷ್ಟು ನಡೆದ್ರೂ ನಮ್ಮೇಲಿನ ಪ್ರೀತಿ ವಿಶ್ವಾಸ ಕಡಿಮೆಯಾಗಿಲ್ಲ. ನೊಂದ ದನಿಯಲ್ಲಿ ಮೃಣಾಲಿನಿ ನುಡಿದ್ರು. ತಾಯಿಯ ಅರ್ಧದಷ್ಟಾದ್ರೂ ಕೋಪ ಕರಗಿದೆ ಎನಿಸಿತು ಅವನಿಗೆ. ಪ್ರೀತಿ ವಿಶ್ವಾಸ ಕಡಿಮೆಯಾಗೋಕೆ ನಾವೇನ್ ಮಾಡಿದೀವಿ? ಎತ್ತಲೋ ನೋಡುತ್ತಾ ವಿಮನಸ್ಕನಾಗಿ ನುಡಿದ. ಅದು ಪೂರ್ತಿ ಸರಿ ಎನಿಸಿದ್ರೂ ಆಕೆಯೇನು ಮಾತನಾಡಲಿಲ್ಲ. ಬಹುಶಃ ಇವರನ್ನ ಗಮನಿಸಿದಳೇನೋ ಅವಳು ಇನ್ನೊಂದು ಗೇಟಿನ ಮೂಲಕ ಒಳಕ್ಕೆ ಹೋದ್ಲು. ಅವಳಿಗೆ ಯಾರ ಸರ್ಟಿಫಿಕೇಟ್ಸ್ ಬೇಡವಾಗಿತ್ತು. ಅವಳದೇ ಆಳದ ಸ್ಪಂದನಕ್ಕೆ ಅನುಗುಣವಾಗಿತ್ತು ಚಾರುಲತಾಳ ನಡವಳಿಕೆ. ರಿಸೆಪ್ಷನಿಸ್ಟ್ ಕೌಂಟರ್ನಲ್ಲಿ ವಿಚಾರಿಸಿಕೊಂಡು ಮೇಲೆ ಸ್ಪೆಷಲ್ ವಾರ್ಡ್ನ ರೂಮ್ ನಂಬರ್ ನಾಲ್ಕಕ್ಕೆ ಬಂದಾಗ ನಿಶಬ್ದವಾಗಿತ್ತು. ಬಾಗಿಲು ಸರಿಸಿ ಒಳಕ್ಕೆ ಅಡಿಯಿಟ್ಲು.
ಯುಗಂಧರ್ ಕಣ್ಣು ತೆರೆದ್ರು. ಇಂದೇನೂ ಮುಖ ಗಂಟಿಕ್ಲಿಲ್ಲ. ಅನಾರೋಗ್ಯ ಸ್ವಲ್ಪ ಮೆತ್ತಗೆ ಮಾಡಿತ್ತೇನೋ. ಅದೂ ಅಲ್ಲದೆ ಪೂಜಾಳ ಮದುವೆಗೆ ಸೊಸೆಯ ಅಗತ್ಯವಿತ್ತು. ಬಹುಶಃ ಅವಳು ಬರದಿದ್ರೆ ನೂರು ಕತೆಗಳು ಹುಟ್ಟಿಕೊಳ್ಳುತ್ತದೆ ಎಂದು ಅವರಿಗೆ ಗೊತ್ತು. ತಂದ ಮೋಸಂಬೆಗಳನ್ನು ಅಲ್ಲೇ ತೆಗೆದಿಟ್ಟು, ಹೇಗಿದ್ದೀರಿ ಕೇಳಿದ್ಲು ಹಿಂಜರಿಕೆಯನ್ನ ಮೆಟ್ಟಿ. ಅಂಥದ್ದೇನಿಲ್ಲ, ಮನೆಯಲ್ಲಿ ಅವಳು ಬಡಬಡಿಕೆ ಕೇಳಲಾರ್ದೆ ನರ್ಸಿಂಗ್ ಹೋಮ್ಗೆ ಬಂದು ಸೇರ್ಕೊಂಡೆ ಎಂದರು. ಇದು ಸುಳ್ಳೆಂದು ಅವಳಿಗೆ ಗೊತ್ತು. ಮೃಣಾಲಿನಿ ಮೌನಿಯಲ್ಲದಿದ್ರೂ ಹೆಚ್ಚು ಮಾತಾಡಿ ಬೇರೆಯವರ ತಲೆ ಮಾತ್ರವಲ್ಲ, ಮನೆಯವರ ತಲೆಯನ್ನು ಕೂಡ ಬಿಸಿ ಮಾಡಲಾರರು. ಮಾತು ಇಲ್ಲವೆನಿಸಿತು ಅವಳಿಗೆ. ಮೋಸಂಬಿ ರಸ ತೆಗೆದುಕೊಡ್ಲಾ ಕೇಳಿದ್ಲು. ಏನು ಬೇಡ ಅಂತ ಅನಿಸ್ತಾ ಇದೆ ಅಂದರು ಮೆಲ್ಲಗೆ. ಬರ್ತೀನಿ. ಅವರ ಅನುಮತಿಗಾಗಿ ಕಾಯದೆ ಹೊರಗೆ ಬಂದ್ಲು. ಇಂದು ಮನೆಗೆ ಹೋಗುವ ಧಾವಂತ ಅವಳದು. ಸಾರಿ ಅಮ್ಮ ಅಂದಿದ್ದ ಡಾಕ್ಟರ್ ನವೀನ್ ಫೋನ್ ಮಾಡಿ ಜೊತೆಯಲ್ಲಿಯೇ ಸ್ವಲ್ಪ ಬೇಗ ಬಾ, ನಿಂಗೋಸ್ಕರ ಕಾಯ್ತಾ ಇದ್ದೀನಿ ಎಂದ ಸೋದರ ವಾತ್ಸಲ್ಯ ಹರಿಸುತ್ತ. ಬಹುಶಃ ಅಂದವಳು ಬೇಡ ಬಿಡು, ಆದಷ್ಟು ಬೇಗ ಬರ್ತೀನಿ ಹೇಳಿ ಫೋನ್ ಇಟ್ಟಿದ್ಲು. ಆಫೀಸ್ಗೆ ಬಂದ ಕೂಡಲೇ ಸೆಕ್ಷನ್ ಆಫೀಸರ್ನ ಭೇಟಿ ಮಾಡಿ ಈ ದಿನ ರಜಾ ನೀಡಬೇಕೆಂದು ಲೀವ್ ಲೆಟರ್ ಇಟ್ಟಾಗ ಅವರು ನಕ್ಕಿದ್ದರು. ಅರ್ಧ ದಿನ ಮುಗಿದಿತ್ತು. ಉಳಿದ ಅರ್ಧ ದಿನವನ್ನ ಪನಿಷ್ಮೆಂಟ್ಗಾಗಿ ಸ್ವೀಕರಿಸಿ ಕೆಲಸ ಮಾಡುವುದಾಗಿ ತಿಳಿಸಿದಾಗ ಆಕೆಯ ಕಣ್ಣಲ್ಲಿ ಅರಳಿದ್ದು ಮೆಚ್ಚುಗೆಯೇ. ಆಫೀಸ್ ಅವರ್ಸ್ ಮುಗಿದ ನಂತರವೇ ಹೊರಟಿದ್ದು. ಮನೆಗೆ ಬರುವ ವೇಳೆಗೆ ಆರೂವರೆಯಾಗಿ ಹೋಗಿತ್ತು. ಬಸ್ಸಿಗೆ ಕಾಯದೆ ಆಟೋ ಹಿಡಿದು ಬಂದಿದ್ಲು. ಸಾರಿ ಮಾರಾಯ, ಎಲ್ಲೋ ಹೊರಟಂಗಿದೆ, ಅತ್ತೆ ಮನೆಗ ಹಾಸ್ಯ ಮಾಡಿದ್ಲು. ಎದೆಯ ಆಳದಲ್ಲಿ ನೋವಿದ್ರೂ ತೋರಿಸದೆ ತಮಾಷೆ ಮಾಡುವುದು, ಉತ್ಸಾಹ ತೋರುವುದು ಚಾರುಲತಾಳಿಂದ ಮಾತ್ರ ಸಾಧ್ಯವೇನೋ. ಸದ್ಯ ನೀನೋಗಿ ಬೇಗ ರೆಡಿಯಾಗು, ಹತ್ತು ನಿಮಿಷದ ಮೇಲೆ ಹೆಚ್ಚಿಗೆ ತಗೋಬಾರ್ದು ಎಚ್ಚರಿಸಿದ ನಗುತ್ತ. ಅವಳಿಗೆ ಆರಾಮೆನಿಸಿತು. ಬೆಳಗಿನ ಡಾಕ್ಟರ್ ನವೀನ್ ರುದ್ರರೂಪ ನೋಡಿ ನಡುಗಿ ಹೋಗಿದ್ಲು. ಒಳಗೆ ಬಂದಾಗ ಟೀಪಾಯ್ ಮೇಲೆ ಸ್ಟೀಲ್ ಬುಟ್ಟಿ ಇತ್ತು. ಅದರಲ್ಲಿ ಹಣ್ಣು ಕಾಯಿ ಹೂ ಜೋಡಿಸಿದ್ದು ನೋಡಿ ಅವಳ ಹುಬ್ಬೇರಿತು. ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ಬೇಕು ಅಂತ ಹಣ್ಣು ಕಾಯಿ ತೆಗೆದಿಟ್ಟಿದ್ದಾನೆ, ಒಂದು ಗಂಟೆಯಿಂದ ಹೊರಗಡೆ ನಿಂಗಾಗಿ ಕಾಯ್ತಾ ಇದ್ದಾನೆ ಎಂದರು ವಾಸುದೇವಯ್ಯ. ಅವರತ್ತ ನೋಡಿದಳು. ಬೆಳಗಿನ ಘಟನೆಯಿಂದ ಅವರಿನ್ನ ಚೇತರಿಸಿಕೊಂಡಂಗೆ ಕಾಣಲಿಲ್ಲ. ತೀರಾ ವಯಸ್ಸಾದವರಂತೆ ಚಿಂತೆ ಮುಪ್ಪನ್ನ ಎಷ್ಟು ಬೇಗ ಸ್ವಾಗತಿಸುತ್ತದೆ ಎಂದು ಹೆದರಿದ್ಲು. ಅಪ್ಪ ಅವರ ಬಳಿ ಹೋದ್ಲು. ಬೇಗ ರೆಡಿಯಾಗೋಗು, ಬೆಳಿಗ್ಗೆ ನವೀನ್ ಅಂದಿದ್ರಲ್ಲಿ ಏನೂ ತಪ್ಪಿಲ್ಲ. ಕಿರಿಯರ ತಪ್ಪಿಗೆ ಕ್ಷಮೆ ಇರುತ್ತೆ, ಹಿರಿಯರಾಗಿ ಪೂರ್ವಾಪರ ಯೋಚಿಸ್ಬೇಕು. ನೀರದ ನಡವಳಿಕೆ ನೋಡಿದ ಮೇಲೆ ಈ ಮನೆಗೆ ಸೊಸೆಯಾಗದಿದ್ರೂ ಏನೂ ಆತ್ಮಹತ್ಯೆ ಮಾಡ್ಕೋತಾ ಇರಲಿಲ್ಲ ಅಂತ ಈಗ ಅನಿಸ್ತಾ ಇದೆ. ಅವಳು ಪೂಜಾಳಷ್ಟು ದುರ್ಬಲ ಮನಸ್ಸಿನ ಹುಡುಗಿಯಲ್ಲ. ಒಂದು ಸತ್ಯ ಕಂಡುಕೊಂಡವರಂತೆ ನೋಡಿದ್ರು. ಈ ತೀರ್ಮಾನ ಅವಳಿಗೆ ತಪ್ಪೆನಿಸಿತು.
ಅಪ್ಪ, ನಿಮಗೆ ನೀರದ ಸ್ವಭಾವದ ಬಗ್ಗೆ ಬೇಸರವಿರ್ಬೋದು, ಒಂದಿಷ್ಟು ಅವಿವೇಕಿ ಅಂದ್ಕೋಬೋದು. ಆದರೆ ಅವಳು ನಿಜವಾಗ್ಲೂ ನವೀನ್ ಅಣ್ಣನ ಪ್ರೀತಿಸ್ತಾ ಇದ್ಲು. ಈಚೆಗೆ ಅಣ್ಣ ಪ್ರೀತಿ ಬಗ್ಗೆ ಏನೇನೋ ಮಾತಾಡೋಕೆ ಶುರು ಮಾಡಿದ್ದಾನೆ. ನೀವು ಈ ರೀತಿ ಮಾತಾಡಿದ್ರೆ ಮಳದಿನ ತುಂಬ ನಿರ್ಲಕ್ಷ್ಯ ಮಾಡಿಬಿಡ್ತಾನೆ. ಹಾಗಾಗ್ಬಾರ್ದು. ಅವ್ರ ಕೈ ಹಿಡಿದು ಕೇಳಿಕೊಂಡ್ಲು. ಮಗಳನ್ನ ಮೆಚ್ಚಿಗೆ ಅಭಿಮಾನದಿಂದ ಕಣ್ಣುಗಳಲ್ಲಿ ತುಂಬಿಕೊಳ್ಳುವಂತೆ ನೋಡಿದರು. ಹೋಗೋಗು, ಬೇಗ ರೆಡಿಯಾಗು ಎಂದರಷ್ಟೆ. ಒಳಗೆ ಬಂದ ನವೀನ್ ತಾನೇ ತಂಗಿಗೆ ಮೆರೂನ್ ಕಲರ್ನ ಮೈಸೂರು ಸಿಲ್ಕ್ ಸೀರೆ ಆರಿಸಿಕೊಟ್ಟ. ಹಿಂದೆ ಮುಂದೆ ಉತ್ಸಾಹದಿಂದ ಓಡಾಡಿದ. ಅವರಿಬ್ಬರನ್ನ ಹೊತ್ತು ಸ್ಕೂಟರ್ ದೇವಸ್ಥಾನದ ಮುಂದೆ ನಿಂತಿತು. ಅವನೆದೆ ಭಾರವಾಯಿತು. ಈಗ ಮೂರ್ತಿಯ ಜೊತೆಯಲ್ಲಿ ಇದ್ದಿದ್ರೆ ಅದೊಂದು ಅದ್ಭುತವಾದ ಕನಸಾಗಿ ಬಿಡುತ್ತಿತ್ತೇನೋ. ಮುಂದುವರೆಯುವುದು.